ತಮ್ಮ ಹೆಸರು ಸರ್?
ಶಶಿಧರ.
ಯಾವ ಊರು ಸರ್?
ನನ್ನ ಸ್ವಂತ ಮಂಡ್ಯ.
ವೋಟಿಂಗ್ ಎಲ್ಲ ನಿಮ್ಮದು ಮಂಡ್ಯ.
ವೋಟಿಂಗ್ ಎಲ್ಲ ಮಂಡ್ಯ.
ಅಂದರೆ ಮಂಡ್ಯದಲ್ಲಿ ಸುಮಲತಾ ಅವರು ಎಂ ಪಿ ಈಗ ಪ್ರೆಸೆಂಟು.
ಸುಮಲತಾ ಎಂ ಪಿ.
ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇನಲ್ಲಿ M P election ಇದೆ.
ಹೌದು.
ಈಗ ಮತ್ತೆ ಏನಾದರೂ ಸುಮಲತಾ ಅವರೇ ಬರ್ತಾರಾ ಅಥವಾ ಬೇರೆ ಯಾರಾದರೂ?
ಸುಮಲತಾ ಅವರು ಬರಬಾರ್ದು ಸರ್.
ಹೌದಾ? ಕಾರಣ ಸರ್ ಅವರು
ಏನು ವರ್ಕ್ ಪ್ರೋಗ್ರೆಸ್ ಇಲ್ಲ ಸರ್. ವರ್ಕ್ ಪ್ರೋಗ್ರೆಸ್ ಮಂಡ್ಯದಲ್ಲಂತೂ ಏನೂ ಇಲ್ಲ. ಅದರಿಂದ ಬರದೇ ಇರೋದೇ ಉತ್ತಮ ಅನಿಸುತ್ತೆ.
ಅಲ್ಲ, ಲಾಸ್ಟ್ ಟೈಮು ತುಂಬ ಲೀಡಿಂಗಲ್ಲಿ ಅವರು ಗೆದ್ದಿದ್ದಾರೆ.
ಲೀಡಿಂಗಲ್ಲಿ ಅಂತ ಹೇಳಿದ್ರೆ ಇವರೆಲ್ಲ ಒಂದಾದರು, ಎಲ್ಲ ಪಾರ್ಟಿಗಳು ವಿರೋಧ ಮಾಡ್ಕೊಂಡು ಇವ್ರನ್ನ ದಳ ಸೋಲಿಸ್ಬೇಕಂತ ಸೋಲಿಸಿದ್ರು.
ಹಾಂ
ಆ್ಯಕ್ಚುಲಿ ನಿಖಿಲ್ ಕುಮಾರಸ್ವಾಮಿ ಒಳ್ಳೆ ಓಟೆ ತೆಗ್ದಿದ್ದಾರೆ ಇವ್ರ ಮೇಲೆ. ಇವರೆಲ್ಲ ಪಾರ್ಟಿ ಒಂದಾದರು, ಬಿ ಜೆ ಪಿ, ಕಾಂಗ್ರೆಸ್ಸು, ರೈತ ಸಂಘ and others, even dissident of ದಳ, ಇವರೆಲ್ಲ ಒಂದಾಗಿ ಗೆಲ್ಸಿದ್ದಾರೆ ಅಷ್ಟೇ ಅವ್ರನ್ನ.
ಹಾಂ
ಬಟ್ ಅವರು not worth. ಸುಮ್ಮನೆ ಬರೋದು ಹೋಗೋದು ಅಷ್ಟೇ. ಏನು ವರ್ಕ್ ಮಾಡಿದ್ದಾರೆ ಅನ್ನೋದು ಬೇಕಲ್ಲ. ವರ್ಕೇ ಮಾಡದೇ ಇದ್ಮೇಲೆ ಏನಕ್ಕೆ ಸರ್ ಅದು?
ಈ ಸಾರಿ ನಿಖಿಲ್ ಕುಮಾರಸ್ವಾಮಿ ಅವ್ರು ನಿಂತ್ಕೊಂಡ್ರೆ ಗೆಲ್ತಾರ ಸರ್?
ಗೆಲ್ಬೋದು ಸರ್, ಚಾನ್ಸಸ್ ಇದೆ,
ವರ್ಚಸ್ಸು ಅವ್ರದ್ದು ವರ್ಚಸ್ಸು ಚೆನ್ನಾಗಿದೆ ಮಂಡ್ಯದಲ್ಲಿ.
ಚೆನ್ನಾಗಿದೆ. ಯೂತ್ ಸರ್, ಏನಾದ್ರು ವರ್ಕರ್ ಆಗುತ್ತೆ.
ಹಾಂ
ಇವರು ನೋಡೋಕ್ಕೆ ಎಲ್ಲಿ ಹೋಗಬೇಕು? ಬೆಂಗ್ಳೂರಿಗೆ ಹೋಗಬೇಕು. ಲೋಕಲ್ ಇಟ್ಟು ಭಾರಿ ಕಷ್ಟ ಅವ್ರನ್ನ ಮೀಟ್ ಮಾಡೋದು. ಅವ್ರದ್ದೇ ಆದಂಥ ಒಂದು ಪಟಾಲಮ್ ಇದೆ, ಆ ಪಟಾಲಮ್ ಮೇಲೆ ನೀವು ಅವ್ರನ್ನೇ ಕರ್ಕೊಂಡೋಗಿ ಮೀಟ್ ಮಾಡಿಸ್ಬೇಕು. ಅದರಿಂದ ತೊಂದರೆ ಆಗ್ಬೋದು ಸರ್ ಈ ಸಾರಿ.
ಈಗ ಯೂತ್ಸ್ ಆದ್ರೂ ಕೆಲವರು ಇನ್ಯಾಕ್ಟಿವ್ ಆಗಿರ್ತಾರೆ. ಈ ನಿಖಿಲ್ ಕುಮಾರಸ್ವಾಮಿ ಹಾಂ
ಆ್ಯಕ್ಟಿವ್ ಆಗಿದ್ದಾರೆ, ಆ್ಯಕ್ಟಿವ್ ಆಗಿದ್ದಾರೆ. ಒಂದು ಏನೇ ಕಷ್ಟ ಅಂದರೂ ಬಂದು ನೋಡ್ತಾರೆ ಜನ. ಏನಾದ್ರು ತೊಂದರೆ ಅಂತ ಹೇಳಿದ್ರೆ ಸಾಲ್ವ್ ಮಾಡೋಕ್ಕಾದ್ರು ಪ್ರಯತ್ನ ಪಡ್ತಾರೆ. ಆಗುತ್ತೋ ಬಿಡ್ತದೋ ಅದು ಸೆಕೆಂಡ್ರಿ, ಬಟ್ ಏನೋ ಒಂದು ಇದಿದೆ, ಟ್ರೈ ಮಾಡ್ತಾರೆ.
ಹ್ಞೂ ಅಲ್ಲ, ಅವ್ರ ಕೈಲಾದಷ್ಟು ಟ್ರೈ ಮಾಡ್ತಾರೆ, ಸುಮ್ಮನೆ ಇರಲ್ಲ, ನನಗಾಗಿ ಬರಲ್ಲ.
ಸುಮ್ಮನೆ ಅಂತೂ ಇರಲ್ಲ ಇರಲ್ಲ.
ಹಾಂ
ಆ್ಯಕ್ಟಿವ್ ಆಗಿದ್ದಾರೆ, ಆ್ಯಕ್ಟಿವ್ ಆಗಿದ್ದಾರೆ.
ಈಗ ಕೇಂದ್ರದಲ್ಲಿ ಮೋದಿಯವರು ಇದ್ದಾರೆ ಸರ್, ಪ್ರಧಾನಮಂತ್ರಿ.
ಹೌದು, ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್.
ಅವ್ರ ಆಡಳಿತ ಚೆನ್ನಾಗಿದೆಯಾ? ಅವರೇ ಮುಂದುವರೆದ್ರೆ?
ಬೆಸ್ಟ್ ಸರ್, ಬೆಸ್ಟ್, ಅವ್ರದ್ದೇ ಬೆಸ್ಟು
ಈಗ ಅವ್ರ ಆಡಳಿತ ಯಾವ ಥರ ಮೆಚ್ಕೊಂಡಿದ್ದಾರೆ ಸರ್?
ಎಲ್ಲ. ಈಗ ಈವನ್ ಜಿ ಎಸ್ ಟಿ ಆಗ್ಬೋದು, ಡೆವಲಪ್ಮೆಂಟ್ಸ್ ಆಗ್ಬೋದು, ರೋಡ್ ಆಗ್ಬೋದು, ಹೈವೇಸ್ ಆಗ್ಬೋದು, ಟ್ರೈನ್ ಆಗ್ಬೋದು, ರೈಲ್ವೇಸ್ ಆಗ್ಬೋದು, ಅಥವಾ ಏರ್ಪೋರ್ಟ್ಗಳಾಗ್ಬೋದು, ಡೆವಲಪ್ಮೆಂಟ್ ಚೆನ್ನಾಗಿದೆ. ಜನ ಕೇಳೋದೇನು ಸರ್, ರೋಡು, ಲೈಟು, ಮೋರಿ ಇದಿಷ್ಟು ಕೊಟ್ಟರೆ ಸಾಕು.
ಹ್ಞೂ
ಒಂದು ಇವರು ಈ ಫ್ರೀ ಹೆಲ್ತು, ಫ್ರೀ ಎಜುಕೇಷನ್ ಮಾಡಿದ್ರೆ ತುಂಬ ಒಳ್ಳೆಯದು ಸರ್ ದೇಶದಲ್ಲಿ.
ಈಗ ಮೆಡಿಕಲ್ ಶಾಪಲ್ಲಿ ನಮಗೆ ಜೆನರಿಕ್ ಟ್ಯಾಬ್ಲೆಟ್ಸ್ಗಳು ಅವೈಲಬಿಲಿಟಿ ಇದೆ, ಅಂದರೆ ಫಿಫ್ಟಿ ಪರ್ಸೆಂಟ್ಗಿಂತನೂ ಕಡಿಮೆ ಸಿಗ್ತವೆ ನಮಗೆ.
ಹೌದೌದು, ಇದೆ ಇದೆ ಇದೆ.
ಹಾಂ
ಅದು ಒಳ್ಳೆಯದಾಗಿದೆ, ಜನಕ್ಕೆ ತುಂಬ ಒಳ್ಳೆಯದಾಗಿದೆ. ಅದು ಅನಂತಕುಮಾರ್ ಇದ್ದಾಗ ಮಾಡಿದ್ದು ತುಂಬ ಒಳ್ಳೆಯ ಇದಾಗಿದೆ.
ಹಾಂ
ಮತ್ತು ರೈತರಿಗೆ ರಸಗೊಬ್ಬರ ಅವೆಲ್ಲ ಅನಂತಕುಮಾರ್ ಇದ್ದಾಗಲೇ ಬಂದಿದ್ದು, ಅದು ಒಳ್ಳೆ ಪ್ರಾಜೆಕ್ಟೇ, ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇವ್ರು ಕೂಡ ಐದು ಕೆ ಜಿ ಅಕ್ಕಿ ಅಂತ ಹೇಳ್ತಾರೆ, ಸೆಂಟ್ರಲ್ ಗೌರ್ಮೆಂಟಿಂದ ಐದು ಕೆ ಜಿ ಅಕ್ಕಿ ತೊಗೊಬತ್ತಾರೆ, ಇಲ್ಲಿ ಕೊಡ್ತಾ ಇರೋದು ಮೂರು ಕೆ ಜಿ, ಇನ್ನೆರಡು ಕೆ ಜಿ ಇಲ್ಲಿ ಹೋಗ್ತಾ ಇದೆ. ಅದು ಯಾರೂ ಕೇಳ್ತಾ ಇಲ್ಲ.
ಹ್ಞೂ ಹೌದು ಹೌದು
ಮೂರೇ ಕೆ ಜಿ ಕೊಡ್ತಾ ಇರೋದು. ಮತ್ತು ದುಡ್ಡು ಹಾಕ್ತೀನಿ ಅಂತ ಅಂದರು, ಅದು ಮಾಡಲ್ಲ.
ಹ್ಞೂ
ಅದೆಲ್ಲ ವೇಸ್ಟು ಸರ್. ಇವತ್ತು ಲೇಬರ್ ಇಲ್ಲ ಸರ್, ನಮಗೆ ಲೇಬರ್ಗಳು ಬರ್ತಾಯಿಲ್ಲ, ತೊಂದರೆ ಆಗ್ತಾಯಿದೆ. ಮುಂದೆ ಇನ್ನೇನಾಗ್ತದೋ.
ಹ್ಞೂ
ಇದೇನೆಂದರೆ ಕೂತೂಟ ಮಾಡೋರಿಗೆ ಅನುಕೂಲ ಆಯಿತು, ನಾವು ಟ್ಯಾಕ್ಸ್ ಕಟ್ಟೋರಿಗೆ ಏನೂ ಬೆನಿಫಿಟ್ಸ್ ಇಲ್ಲ.
ಹಾಂ
ಅಟ್ಲೀಸ್ಟು ಟ್ಯಾಕ್ಸ್ ಕಟ್ಟೋನಿಗೆ ಒಂದು ಬೆನಿಫಿಟು, ಬರೀ ಹೆಲ್ತ್ ಬೆನಿಫಿಟ್ ಯಾರು ಕೊಟ್ಟರೆ ನಡೆಯುತ್ತೆ.
ಹೌದು
ನಾವು ಇಷ್ಟು ಟ್ಯಾಕ್ಸ್ ಕಟ್ತೀನಿ, ಇವನ್ ನಾನೇ ಒಂದು ಲಕ್ಷ ರೂಪಾಯಿ ಕಟ್ತೀನಿ ಇನ್ಕಮ್ ಟ್ಯಾಕ್ಸ್ನ.
ಹ್ಞೂ ಹೌದು
ಸೇಲ್ಸ್ ಟ್ಯಾಕ್ಸ್ ಬೇರೆ ಬಿಡಿ, ಸೇಲ್ಸ್ ಟ್ಯಾಕ್ಸ್ದು ಬೇಡ, ಇನ್ಕಮ್ ಟ್ಯಾಕ್ಸೇ ಒಂದು ಲಕ್ಷ ಕಟ್ತೀನಿ. ಅಟ್ಲೀಸ್ಟ್ ನನಗೆ ಒಂದು ಲಕ್ಷದ ಹೆಲ್ತ್ ಇನ್ಸೂರೆನ್ಸು ಕೊಡಲ್ಲ. ಹಾರ್ಡ್ಲಿ ಅಬೌಟ್ ಒಂದು ಸಾವಿರ ಎರಡು ಸಾವಿರ ಅಷ್ಟೇ ಅದು ಪ್ರೀಮಿಯಂ ಬರೋದು.
ಹೌದು.
ಅಂಥದ್ದನ್ನು ಮಾಡ್ಬೇಕು ಸರ್. ಬಿಸ್ನೆಸ್ ಕ್ಲಾಸ್ಗೆ ಏನು ಹಾಂ ಹೌದು, ಬಿಸ್ನೆಸ್ ಕ್ಲಾಸ್ಗೆ ಏನೂ ಹೆಲ್ಪ್ ಇಲ್ಲ ಸರ್.
ಎನರ್ಜಿ ಇದ್ದಾಗ ನೀವು ಕಟ್ತೀರಾ, ಅಟ್ಲೀಸ್ಟ್ ಏಜ್ ಆದಾಗಲಾದ್ರೂ ನಿಮಗೆ. ಹಾಂ, ಪೆನ್ಷನ್.
ಇನ್ಕಮ್ ಟ್ಯಾಕ್ಸ್ ಕಟ್ಟೋರ್ಗೆ ಏನೂ ಹೆಲ್ಪ್ ಇಲ್ಲ. Even government employees income tax ಕಟ್ತಾರೆ, ಬಟ್ ಅವ್ರಿಗಿದೆ ಪ್ರಾವಿಷನ್ ಇದೆ, ಹೆಲ್ತಲ್ಲಿದೆ.
ಹ್ಞೂ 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 ಹ್ಞೂ
ಒಂದು ಹಾಸ್ಪಿಟಲೈಸೇಷನ್ ಏನೇ ಆದರೂ ಅವ್ರಿಗೆ ಫ್ರೀ ಇದೆ. ಬಟ್ ಈ ಬಿಸ್ನೆಸ್ ಮ್ಯಾನ್ಗಳು ಕಾಂಟ್ರಾಕ್ಟ್ರ್ ಆಗ್ಬೋದು, ಇನ್ನೊಬ್ಬ ಆಗ್ಬೋದು, ಜಿ ಎಸ್ ಟಿ ಕಟ್ಟೋನ್ ಆಗ್ಬೋದು, ಅವ್ರಿಗೆ ಯಾರಿಗೂ ಟ್ಯಾಕ್ಸ್ ಪೇಯರ್ಸು ಟ್ಯಾಕ್ಸ್ ಪೇಯರ್ಸ್ಗೆ ಏನೂ ಫ್ರೀ ಇಲ್ಲ.
ಎಲ್ಲ ಟ್ಯಾಕ್ಸ್ ಪೇಯರ್ಸ್ ಅವರೆಲ್ಲ. ಹೌದು. ಹ್ಞೂ
ಅವ್ರಿಗೆಲ್ಲ ಅಟ್ಲೀಸ್ಟು ಒಂದು ಹೆಲ್ತು ಪಾಲಿಸಿ ಕೊಟ್ಟರೆ ಇನ್ನೇನು ಅವ್ರನ್ನ ತುಂಬ ಕೊಡಿ ಅಂತ ಏನೂ ಕೇಳೋಕ್ಕಾಗಲ್ಲ. ಯಾಕೆಂದರೆ ಡೆವಲಪ್ಮೆಂಟಿಗೆ ಬೇಕಾಗ್ತದೆ ದುಡ್ಡು. ಹೆಲ್ತ್ ಒಂದು ಫ್ರೀ ಮಾಡಿಕೊಟ್ರೆ best sir.
ಹ್ಞೂ
The government is best, ಏನು ತೊಂದರೆ ಇಲ್ಲ. ಒಂದು ಕಮ್ಯುನಲ್ ಕ್ಲಾಶ್ ಆಗಿಲ್ಲ, ಅದನ್ನು ಯೋಚನೆ ಮಾಡ್ಬೇಕು ನಾವು. ಈಗ ಮೋದಿ ಕಮ್ಯುನಲ್ ಅಂತ ಹೇಳ್ತಾರೆ, ಆ್ಯಕ್ಚುಲಿ ಕಮ್ಯುನಲ್ ಕ್ಲಾಶೇ ಆಗಿಲ್ಲ ಇದುವರೆಗೆ. ಐದು ವರ್ಷದಲ್ಲಿ ಎಲ್ಲರೂ ಒಂದು ಎಲ್ಲರೂ ಕಮ್ಯುನಲ್ ಕ್ಲಾಶ್ ಆಗಿದೆಯಾ? ಸಣ್ಣ ಪುಟ್ಟ ಆಗುತ್ತೆ, ಸಣ್ಣ ಪುಟ್ಟ ಇವ್ರು ಇವರು ಮಾಡ್ಕೊತಾರೆ ಅಷ್ಟೇ ರಾಜಕೀಯವಾಗಿ ವಿನ ಈ ಕಮ್ಯುನಲ್ ಕ್ಲಾಶೇ ಆಗಿಲ್ಲ ಇದುವರೆಗೆ.
ಹೌದು, ಅದೇ ಅದೇ ಸಣ್ಣ ಪುಟ್ಟದ್ದು ಅದು. ಹಾಂ, ಹ್ಞೂ
ಅದರಿಂದ ಬೆಸ್ಟ್ ಅವರು ಮೋದಿ ಚೆನ್ನಾಗಿ ರೂಲಿಂಗ್ ಕೊಡ್ತಾ ಇದ್ದಾರೆ. ಆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ತುಂಬ ಚೆನ್ನಾಗಿದೆ ನಮ್ಮ ಇದು. ಇವತ್ತು ಇಂಡಿಯಾ ಅಂತ ಹೇಳಿದ್ರೆ ಫಾರಿನ್ಗೆ ಹೋಗಿ ತುಂಬ ಬೆಲೆ ಇದೆ.
ಹೌದು.
ಈವನ್ ನಾನು ಫಾರಿನ್ ಟ್ರಿಪ್ ಸುಮಾರು ಮಾಡಿದ್ದೀನಿ.
ಹ್ಞೂ
ಇವಾಗ ಹೋದಾಗ ಈವನ್ ರೀಸೆಂಟಾಗಿ ನಾನು ಬಾಕುಗೆ ಹೋಗಿದ್ದೆ.
ಹ್ಞೂ
ಎಷ್ಟು ಹಿಂದೂಸ್ತಾನ್ ಅಂತ ಹೇಳ್ತಾರೆ ಅಲ್ಲಿ, ತುಂಬ ಇಷ್ಟಪಡ್ತಾರೆ, ಅದು ಒಂದು ಖುಷಿ ಆಗುತ್ತೆ.
ಹ್ಞೂ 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 ಹ್ಞೂ
ಬಟ್ ಬೆಟ್ರು ಸರ್, ಕಂಟಿನ್ಯೂ ಆಗೋದು ನನ್ನಂಥ ಜನಕ್ಕೆ ಒಳ್ಳೆಯದು ಅನಿಸುತ್ತೆ.
ಹಾಂ ಹಾಂ. ಈಗ ಬೇರೆ ಈಗ ಏಜ್ ಆಯಿತು ಮೋದಿಯವ್ರಿಗೆ, ಎಪ್ಪತ್ತೆರಡು ಎಪ್ಪತ್ತ್ಮೂರು ಹತ್ತತ್ರ, ಎಪ್ಪತ್ತೈದಕ್ಕೆ ರಿಟೈರ್ಮೆಂಟ್ ತಗೋಬೇಕು ಅಂತಾರೆ.
ಹ್ಞೂ
ಅಕಸ್ಮಾತ್ ತಗೋಬೋದಾ ಅಥವಾ ಕಂಟಿನ್ಯೂ ಮಾಡ್ಬೋದು ಅವರು, ಏನು ತೊಂದರೆ ಆಗಲ್ಲ?
ಹಂಗಂತ ಹೇಳ್ತಾರೆ. ತೊ ಇನ್ನೊಂದು ಐದು ವರ್ಷ ಕಂಟಿನ್ಯೂ ಮಾಡಿದ್ರು ಏನು ತಾಪತ್ರ ಇಲ್ಲ ಸರ್. ಇಲ್ಲಿ ಎಂಬತ್ತ್ಮೂರು ಎಪ್ಪತ್ತೆಂಟು ಎಂಬತ್ತವರೆಲ್ಲ ಆಳ್ತಾ ಇಲ್ಲ ಸರ್. ಇವ್ರಿಗೆ ಏಜ್ ಆಗೈತೆ, ಅವ್ರು ಅವ್ರಿಗೆ ಏಜ್ ಆಗುತ್ತೆ, ಇವ್ರಿಗೆ ಏಜ್ ಆಗಲ್ವಾ? ಆಗುತ್ತೆ.
ಹೌದು,
ದೇವೇಗೌಡರು ಇದ್ದಾರೆ ತೊಂಬತ್ತೆರಡು, ಎಸ್ ಎಂ ಕೃಷ್ಣವರು ಇದ್ದಾರೆ ತೊಂಬತ್ತ್ಮೂರು, ಶಿವಶಂಕರಪ್ಪರು ಇದ್ದಾರೆ ತೊಂಬತ್ತ್ಮೂರು.
ಇನ್ನೂ ಸ್ಪೋರ್ಟಿವ್ ಆಗಿದ್ದಾರೆ, ನಾನು ಮಾಡ್ತೀನಿ ಅಂತ. ಹಾಂ,
ಇವರೆಲ್ಲ ರಾಜಕೀಯ ಮಾಡ್ತಾ ಇಲ್ವಾ? ಅವರು ಮಾಡಲಿ ಬಿಡಿ. ಬಟ್ ಅವ್ರು ಮ ಈ ಏಜಲ್ಲೂ ಅವರು ಅಟ್ಲೀಸ್ಟು ಪ್ರಪಂಚ ಸುತ್ತುತ್ತಾ ಇದ್ದಾರೆ, ಏನೋ ಒಂದು ಇದಾಗ್ತಾ ಇದೆ. ಇವಾಗ ಇದನ್ನೇ ತೊಗೊಳ್ಳಿ, ಸೈನ್ಸಲ್ಲಿ ತೊಗೊಳ್ಳಿ,
ಹೌದು, ಸ್ಯಾಟಲೈಟ್ಸ್ ಎಲ್ಲ ಲಾಂಚ್ ಮಾಡಿದ್ರು.
ಸ್ಯಾಟಲೈಟ್ಸ್ ಎಲ್ಲ ಲಾಂಚ್ ಮಾಡಿದ್ದಾರೆ, ಇದಕ್ಕೆ ಹೋಗಿದ್ದಾರೆ, ಚಂದ್ರಯಾನ ಮಾಡಿದ್ದಾರೆ, ಸೂರ್ಯಯಾನ ಮಾಡಿದ್ದಾರೆ.
ಹಾಂ,
ಇವೆಲ್ಲ ಬೆ ಈಗ ಕಂಪೇರ್ ಟು ಅದರ್ ಗೌರ್ಮೆಂಟ್ಸ್, ಈಗ ಆ ಗೌರ್ಮೆಂಟು ಈ ಗೌರ್ಮೆಂಟು ಅಂತಲ್ಲ, ಅದಕ್ಕಿಂತ ಡೆವಲಪ್ಮೆಂಟ್ ಅಂತೂ ಆಗಿದೆ.
ಆದರೆ ತುಂಬ ಒಳ್ಳೆಯದು. ಎಜುಕೇಷನ್ ಒಂದು ಇವರು ಫ್ರೀ ಮಾಡಬೇಕು. ಗೌರ್ಮೆಂಟ್ ಎಜುಕೇಷನ್ನ ಆದಷ್ಟು ಗೌರ್ಮೆಂಟ್ ಸ್ಕೂಲ್ನ ತುಂಬ ಒಳ್ಳೆಯ ರೀತಿಯಲ್ಲಿ ಬೆಳೆಸಬೇಕು.
ಹಾಂ, ಅದನ್ನು ಬೆಳೆಸ್ಬೇಕು. ಹೌದು.
ಅದೊಂದಾದರೆ ಸಾಕು ಸರ್.
ಹಾಂ
ಇನ್ನೇನು ಜನ ಏನು ಬೇರೆ ಏನೂ ಕೇಳಲ್ಲ.
ಹಾಂ.
ಮತ್ತು ಈ ರೇಟ್ ಒಂದು ಫ್ಲಕ್ಚುಯೇಷನ್ ಇದೆ, ಅದೊಂದು ಬರಬೇಕು.
ಹ್ಞೂ ಈಗ ಟ್ರಾನ್ಸ್ಪೋರ್ಟೇಷನ್ ಚೆನ್ನಾಗಿರೋದ್ರಿಂದ ನಮಗೆ ಎಲ್ಲ.
ಹಾಂ, ಖಂಡಿತ ಟ್ರಾನ್ಸ್ಪೋರ್ಟೇಷನ್ ಅಂತೂ ತುಂಬ ಇಂಪ್ರೂವ್ ಆಗಿದೆ ಈಗ.
ಹಾಂ ಹಾಂ ಹಾಂ.
ರೋಡ್ ಆಗಿರೋದ್ರಿಂದ ಟ್ರಾನ್ಸ್ಪೋರ್ಟೇಷನ್ ತುಂಬ ಚೆನ್ನಾಗಿದೆ, ಫಾಸ್ಟಾಗಿದೆ.
ಹ್ಞೂ
ಆಮೇಲೆ ಇಲ್ಲಿ ನಾವು ಏನೇ ಪ್ರಾಡಕ್ಟ್ ಮಾಡಿದ್ರೂ ಅರ್ಲಿಯಾಗಿ ತಲುಪಿಸುವಷ್ಟು ಡೆವಲಪ್ಮೆಂಟ್ ಆಗಿದೆ.
ಹ್ಞೂ
ಅದರಿಂದ ಇಂಡಿಜಿನಿಯಸ್ ಸ್ಟಾರ್ಟ್ ಆಗಿದೆ.
ಹ್ಞೂ
ಇನ್ನು ಸ್ವಲ್ಪ ಇನ್ನೊಂದು ಐದು ವರ್ಷ ಕೊಟ್ಟರೆ ಇನ್ನೊಂದು ಸ್ವಲ್ಪ ಜಿ ಡಿ ಪಿ ಎಲ್ಲ ಗ್ರೋತ್ ಆಗ್ಬೋದು.
ಹ್ಞೂ
ಇನ್ನೂ ಒಳ್ಳೆ ಸ ಪರ್ಫಾರ್ಮೆನ್ಸ್ ಸಿಗುತ್ತೆ, ಇಂಡಿಯಾಗೂ ಒಳ್ಳೆಯ ಹೆಸರು ಬರುತ್ತೆ ವರ್ಲ್ಡಲ್ಲಿ. ಅದರಿಂದ ಬೆಸ್ಟ್ ಇದೆ ಸರ್.
ಹ್ಞೂ ಅಯೋಧ್ಯೆ ಬಗ್ಗೆ ಏನು ಹೇಳ್ತೀರಾ ಸರ್?
ರಾಮಂದ್ರ ಈಗ ಅಲ್ಲಿ ಕಟ್ಟಿದ್ದಾರೆ, ಖುಷಿ ಪಡೋಣ. ಈಗ ಈಗ ಬೆಂಗಳೂರಿನಲ್ಲಿ ಇವರು ಟವರ್ ಮಾಡ್ತೀನಿ ಅಂತ ಇದ್ದಾರೆ, ಎಷ್ಟೋ ಇನ್ನೂರು ಮುನ್ನೂರು ಕೋಟಿ ಮೇಲಾಗುತ್ತೆ ಅಂತ ಇದ್ದಾರೆ ಅದು ಟವರು.
ಹೌದು ಹೌದು.
ಅದು ವೇಸ್ಟೇ ಅಂತ ಹಂಗೋದ್ರೆ. ಈಗ ರಾಮಂದ್ರ ವೇಸ್ಟು ಅನ್ನೋದಾದರೆ ಈಗ ಅಲ್ಲಿ ಬರೋ ಡೆವಲಪ್ಮೆಂಟು ಆಗೋದ್ರಿಂದ ಟೂರಿಸ್ಟ್ ಜಾಸ್ತಿ ಆಗ್ತಾರೆ, ಜನಕ್ಕೆ ಇದು ಸಿಗುತ್ತೆ, ಕೆಲಸ ಸಿಗುತ್ತೆ, ಮತ್ತು ರೆವಿನ್ಯೂ ಸಿಗುತ್ತೆ ಗೌರ್ಮೆಂಟ್ಗೆ.
ಹ್ಞೂ
ಅದರಿಂದೇನು ಅನಾನುಕೂಲ ಏನಂತೂ ಆಗಲ್ಲ.
ಹ್ಞೂ
ಸಾವಿರಾರು ಕೋಟಿ ಬರುತ್ತೆ ವರ್ಷಕ್ಕೆ. ಈಗ ಚಾಮುಂಡಿ ಬೆಟ್ಟಕ್ಕೆ ಎಷ್ಟು ಜನ ಬರ್ತಾರೆ ಪ್ರತಿದಿನ, ಎಷ್ಟು ಡೆವಲಪ್ಮೆಂಟ್ ಆಗಿದೆ, ಎಷ್ಟು ದುಡ್ಡು ಬರ್ತಾ ಇದೆ ಗೌರ್ಮೆಂಟ್ಗೆ.
ಹೌದು.
ಆ ದುಡ್ಡನ್ನು ಇವರು ಡೆವಲಪ್ಮೆಂಟ್ಗೆ ಹಾಕೋಬಿಟ್ರೆ ನಮ್ಮ ಗೌರ್ಮೆಂಟವರು ಇನ್ಯಾವ ಟ್ಯಾಕ್ಸೂ ಬೇಕಾಗಿಲ್ಲ ಸರ್. ದೇವಸ್ಥಾನಕ್ಕೆ ಬರೋ ದುಡ್ಡನ್ನು ಡೆವಲಪ್ಮೆಂಟ್ಗೆ ಹಾಕೊಂಡ್ರೆ ಕೊಡ್ತಾಯಿದ್ದೀವಿ.
ಇಲ್ಲ, ಕೊಡ್ತಾ ಇದ್ದೀವಿ ನಾವು ಟ್ಯಾಕ್ಸ್, ಅಲ್ಲೆಲ್ಲ ಹೋಗಿ ಕೊಡ್ತಾನೆ ಇದೀವಲ್ಲ, ಎಲ್ಲ ಕಡೆ ಕೊಡ್ತಾ ಇದ್ದೀವಿ.
ಆ ದೇವಸ್ಥಾನಕ್ಕೆ ಬರುವಂಥ ಅಮೌಂಟನ್ನೇ ಇವ್ರು ಡೆವಲಪ್ಮೆಂಟ್ಗೆ ಹಾಕೊಂಡ್ಬಿಟ್ರೆ ಇನ್ಯಾವುದು ಟ್ಯಾಕ್ಸ್ ಹಾಕ್ತೇನೆ ಡೆವಲಪ್ ಮಾಡ್ಬೋದು ಸರ್.
ಹೌದು.
ಆ ದುಡ್ಡೆಲ್ಲ ಎಲ್ಲೆಲ್ಲಿ ಮಿಸ್ಯೂಸ್ ಆಗ್ತಾ ಇದೆಯೋ, ಅದು ಏನಾಗ್ತಾ ಇದೆಯೋ ಆ ದೇವ್ರಿಗೆ ಬಲ್ಲ.
ಯಾರ್ಯಾರ ಜೋಬಲ್ಲಿ ಹೋಗಿ ಕೂತ್ಕೋತಾ ಇದೆಯೋ.
ಯಾರು ಸಾವುಕಾರ ಅದೊಂದು ಸಾವುಕಾರ ಆಯ್ತಾ ಇದ್ದಾನೆ, ಬಟ್ ಇವ್ರಿಗೆಲ್ಲ ಒಂದು ಲಿಮಿಟಾರು ಬೇಕು ಸರ್.
ಹೌದು.
ದುಡ್ಡು ಮಾಡೋಕ್ಕೆ ಒಂದು ಲಿಮಿಟ್
ತಿನ್ನೋದು ಮೂರೇ ಟೈಮು ಆದ್ರೂ ಎಷ್ಟು ಬೇಕು ಅಲ್ಲ, ಇರಲಿ ಇರಲಿ, ಅದೇ ಸಾಕು ಅಟ್ಲೀಸ್ಟ್ ಆದರೂ.
ಒಂದು ಬೇಕು, ಅದಕ್ಕೆ ಒಂದು ಲಿಮಿಟ್ ಬೇಕು. ಒಂದು ಸಾವಿರ ಕೋಟಿ ಮಾಡ್ಕೋತಾರೆ ಒಂದು ಫ್ಯಾಮಿಲಿ, ಎರಡು ಸಾವಿರ ಕೋಟಿ ಮಾಡಿ ಆಮೇಲೆ ಆದ್ರೂ ನಾವು ದೇಶ ಸೇವೆ ಮಾಡ್ತೀವಿ ಬಡವ್ರ ಬಗ್ಗರಿಗೆ. ಇವರು ಬಡವ್ರಿಗೆ ಮಾಡ್ತೀವಿ ಅಂತ ಹೇಳ್ತಾರೆ. ಬಡವರು ಯಾರೂ ಆ ಎಪ್ಪತ್ತೈದು ವರ್ಷದಿಂದ ಬಡವರು ಇಂಪ್ರೂವ್ನೇ ಆಗ್ತಾಯಿಲ್ಲ. ಯಾಕೆ ಇಂಪ್ರೂವ್ ಆಗ್ತಾಯಿಲ್ಲ?
ಹ್ಞೂ
ರಿಸರ್ವೇಷನ್ ತೊಗೊಂಡವನ ಮಕ್ಳಿಗೆ ರಿಸರ್ವೇಷನ್, ಒಂದು ಸಾರಿ ರಿಸರ್ವೇಷನ್ ತಗೊಂಡಾದ್ಮೇಲೆ ಅವನಿಗೆ, ಅವನ ಹೆಂಡ್ತಿ, ಅವನ ಮಕ್ಳಿಗೆ ರಿಸರ್ವೇಷನ್ ಕಟ್ ಮಾಡಬೇಕು.
ಹ್ಞೂ ಹೌದು, ಮಾಡ್ಬೇಕು.
ಅವ್ರ ತಮ್ಮನಿಗೋ ಅಕ್ಕಂಗೋ ಅಣ್ಣಂಗೋ ಅಥವಾ ಅವ್ರ ಪಕ್ಕದ ಮನೆಯವ್ರಿಗೋ ಅವ್ರಿಗೆ ರಿಸರ್ವೇಷನ್ ಸಿಗಬೇಕು. ಆವಾಗ ಅವರು ಡೆವಲಪ್ ಆಗ್ತಾರೆ.
ಹೌದು.
ಈ ರಿಸರ್ವೇಷನ್ ಪಾಲಿಸಿನ ಒಂದು ವಿಧದಲ್ಲಿ ತೆಗಿಬೇಕು.
ಹ್ಞೂ ಹಾಂ.
ಯಾವ ಥರ ತೆಗಿಬೇಕು? ಏನು ಅವ್ರದ್ದು ಇನ್ಕಮ್ ಪ್ರೂಫ್ ಮೇಲೆ ಅವ್ರಿಗೆ ರಿಸರ್ವೇಷನ್ ಕೊಡಲಿ, ಯಾವುದೇ ಕ್ಯಾಸ್ಟ್ ಇರಲಿ.
ಅವಾಗ ಅವಾಗ ಸರ್ವೆಗಳು ನಡೀತಾ ಇರಬೇಕು.
ಹೌದು, ಸರ್ವೆ ನಡಿಬೇಕು.
ಹಾಂ,
ಆಮೇಲೆ ಈ ಸರ್ ಒಬ್ಬ ಡಿ ಸಿ ಮಗನಿಗೆ ಫ್ರೀ ಸೀಟು, ಡಿ ಸಿ ಮಕ್ಕಳಿಗೆ, ಮಿನಿಸ್ಟ್ರ್ ಮಕ್ಕಳಿಗೆ ಫ್ರೀ ಸೀಟು. ಅವರವರೇ ಎಲೆಕ್ಷನ್ಗೆ ನಿಲ್ತಾರೆ, ಯಾಕೆ ಬೇರೆಯವ್ರಿಗೆ ಬಿಟ್ಕೊಡ್ಲಿ ಅವರು?
ಹಾಂ, ಹೌದು, ರಿಸರ್ವೇಷನ್ ಹೌದು.
ರಿಸರ್ವೇಷನ್ ಬಗ್ಗೆ ಮಾತಾಡೋರು ಬೇರೆಯವ್ರಿಗೆ ಬಿಟ್ಕೊಡ್ಬೇಕು.
ಅವ್ರು ಶ್ರೀಮಂತರಾದ್ಮೇಲೆ ಬಿಡಬೇಕಲ್ಲ.
ನಾವು ಶ್ರೀಮಂತ ಆಗಿದ್ದೀವಿ, ನನಗೆ ಸಾಕು, ಬೇರೆಯವ್ರಿಗೆ ಕೊಡೋಣ.
ಹ್ಞೂ, ಅಲ್ಲ, ಆ್ಯಕ್ಚುಲಿ ಜನಪ್ರತಿನಿಧಿಗಳು ಶ್ರೀಮಂತರಾಗೋಕ್ಕೋಸ್ಕರ ಹೋಗ್ಬಾರ್ದು ಅಲ್ಲಿ.
ಹಾಂ, ಅಲ್ಲಿ ಹೋಗ ಇವ್ರು ಹೋಗ್ತಾ ಇದ್ದಾರೆ, ಹೋಲಿ ಹೋದಾದ್ಮೇಲೆನಾರ ಅಟ್ಲೀಸ್ಟು ನಾನು ಇಂಪ್ರೂವ್ ಆದಮೇಲೆ ನನ್ನ ತಮ್ಮನೋ ಅಣ್ಣನೋ ಅಥವಾ ಇನ್ನೊಬ್ಬರು ನನ್ನ ಊರಿನಲ್ಲಿರೋರು ಇಂಪ್ರೂವ್ ಮಾಡ್ಕೊಂಬಂದರೆ ಸರ್ ಈ ಬಡತನ ಅನ್ನೋದು ಹೋಗುತ್ತೆ. ಇವರು ಏನಂದರೆ ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರೆ, ಬಡವ್ರನ್ನ ಏನು ಕಿಟ್ಕೊಂಡಿದ್ದಾರೆ, ಜಾತಿ ತೊಗೊಬತ್ತಾರೆ. ನಾನು ಈ ಜಾತಿಲಿ ಸಿ ಎಮ್ ಆದರೆ, ನಾನು ಡೆಪ್ಟಿ ಸಿ ಎಮ್ ಆದರೆ, ಅಥವಾ ನಾನು ಮಿನಿಸ್ಟ್ರ್ ಆದರೆ, ಜ ಅವ್ರ ಜಾತಿಗೆ ಏನು ಇಂಪ್ರೂವ್ ಮಾಡವ್ರೆ? ಏನಾರು ಮಾಡ್ತಾರಾ?
ಬರೀ ಹೆಸರು ಹೇಳ್ಕೊಂಡವ್ರ
ಬೇಡ. ಅವ್ರ ಜಾತಿಲಿ ಬಡವ್ರು ಎಷ್ಟು ಜನ ಇದ್ದಾರೆ, ಅವ್ರಿಗೇನಾರು ಒಂದು ಕೆಲಸನೋ ಕಾರ್ಯನೋ ಒಂದು ಮಾಡಿಕೊಡ್ತಾರಾ? ಇಲ್ಲ.
ಪಾಪ ಅವರು ನಾಲ್ಕು ಸತಿ ಅಲ್ಲಿ
ಅವರು ಅಲಿಯೋದಲ್ಲ, ಸುಮ್ಮನೆ ಇವರೆಲ್ಲ ಬೋಗಸ್ಸು. ಈ ನಾವು ನಿಮ್ಮ ಜಾತಿಯಿಂದ ನನ್ನನ್ನು ಮಾಡಿಬಿಟ್ರೆ ನನ್ನ ಜಾತಿ ಉದ್ಧಾರ ಸಾಧ್ಯನೇ ಇಲ್ಲ. ಜಾತಿ ಉದ್ಧಾರ ಮಾಡೋಕ್ಕೆ ಜಾತಿ ಬೇಡ ನಮಗೆ ಈಗ, ಸಾಕು. ಇನ್ನು ಇಂಪ್ರೂವ್ಮೆಂಟ್ ಆಗಬೇಕಾ? ನಾವೆಲ್ಲ ಇಂಡಿಯನ್ಸ್ ಆಗೋಣ, ಎಲ್ಲ ದುಡಿಯೋಣ, ದೇಶ ಮುಂದೆ ತರೋಣ. ಆದಷ್ಟು ಈ ಕರಪ್ಷನ್ ಕಮ್ಮಿ ಮಾಡಿ, ಕಮ್ಮಿ ಮಾಡಿದ್ರೆ ತುಂಬ ಒಳ್ಳೆಯದು. ಇಲ್ಲಾಂದರೆ ಇದು ಈ ಬೆಳೆದವರು ಏನು ಹತ್ತು ಸಾವಿರ ಕೋಟಿ, ಇಪ್ಪತ್ತು ಸಾವಿರ ಕೋಟಿ, ಐವತ್ತು ಸಾವಿರ ಕೋಟಿ ಮಾಡ್ಕೊಂಡು ಹೋದರೆ ಒಬ್ಬೊಬ್ಬ ರಾಜಕಾರಣಿ ಇದು ಎಲ್ಲಿಗೆ ಹೋಗ್ತದೆ ಲೆಕ್ಕ ಇಲ್ಲ.
ಲೆಕ್ಕ ಇಲ್ಲ. ಹ್ಮ್
ಅದನ್ನು ಕಂಟ್ರೋಲ್ ಮಾಡಿದ್ರೆ ನಮ್ಮ ದೇಶ ಸಾಕಷ್ಟು ಅಭಿವೃದ್ಧಿ ಹೊಂದ್ತದೆ. ಈಗಿರೋ ದುಡ್ಡು, ಇವ್ರ ಹತ್ರ ಇರೋ ದುಡ್ಡೆಲ್ಲ ಕಿತ್ಕೊಬಂದು ಹಾಕಿದ್ರೆ ಎಷ್ಟು ಇಂಪ್ರೂವ್ ಆಗ್ಬೋದು ಸರ್. ಈ ಎಲೆಕ್ಷನಲ್ಲಿ ಏಳ್ನೂರು ಕೋಟಿ ಇದ್ದವನು ಮುಂದಿನ ಎಲೆಕ್ಷನ್ಗೆ ಎರಡು ಸಾವಿರ ಕೋಟಿ, ಹನ್ನೆರಡು ಸಾವಿರ ಕೋಟಿಗೆ ಹೋಗ್ತಾನೆ ಅಂದರೆ, ಏಳ್ನೂರು ಕೋಟಿಯಿಂದ ಹನ್ನೆರಡು ಸಾವಿರ ಕೋಟಿಗೆ ಐದು ವರ್ಷಕ್ಕೆ ಅವ್ನು ದುಡಿತಾನೆ ಅಂದರೆ ಅದನ್ನು ಬೇರೆಯವ್ರಿಗೆ ತೋರಿಸ್ಬೋದಲ್ಲ. ಡೆವಲಪ್ಮೆಂಟ್ ಈ ಥರ ಮಾಡಿ ನೀವು ದುಡೀರಿ, ನೀವು ಈ ಥರ ಬೆಳೆ ಬೆಳೀರಿ, ನಾವು ಕೊಂಡ್ತೀವಿ ಬೆಳೆ.
ಹೌದು, ಹಾಂ, ಹೌದು.
ಅದಕ್ಕೊಂದು ರೈತರಿಗೆ ಒಂದು ಬೆಳೆಗೆ ಒಂದು ಕೆ ಜಿ ಟೊಮೊಟೊ ಇಪ್ಪತ್ತು ರೂಪಾಯಿನೋ ಇಪ್ಪತ್ತೈದು ರೂಪಾಯಿ ಕಾನ್ಸ್ಟೆಂಟ್ ಅದು ಇರಬೇಕು.
ಹ್ಞೂ
ಕೋಲ್ಡ್ ಸ್ಟೋರೇಜ್ಗಳು ಓಪನ್ ಮಾಡಬೇಕು ಅವ್ರಿಗೆ, ಗೌರ್ಮೆಂಟಿಂದನೇ ಮಾಡಬೇಕು.
ಹ್ಞೂ ಹ್ಞೂ
ಈಗೇನು ಸೋಲಾರ್ ಎನರ್ಜಿ ಇದೆ, ಸೋಲಾರ್ ಹಾಕಬೇಕು, ಎನರ್ಜಿ ಬರುತ್ತೆ.
ಹೌದು.
ಕೋಲ್ಡ್ ಸ್ಟೋರೇಜ್ ಮಾಡಬೇಕು. ಯಾವಾಗ ರೇಟು ಫ್ಲಕ್ಚುಯೇಷನ್ನು ಅಕಸ್ಮಾತು ಪ್ರೊಡಕ್ಷನ್ ಕಮ್ಮಿ ಆಗ್ತದೋ ಆವಾಗ ತಂದು ಮಾರ್ಕೆಟಿಗೆ ಬಿಡಬೇಕು. ಒಂದು ಇಪ್ಪತ್ತೈದು ರೂಪಾಯಿಗೆ ಬಿಡಿ, ವರ್ಷ ಪೂರ್ತಿ ಇಪ್ಪತ್ತೈದು ರೂಪಾಯಿ ಇರಲಿ, ಬೆಳೆದವನಿಗೂ ಅನುಕೂಲ ಆಗ್ತದೆ.
ಹ್ಞೂ ತಗೊಳ್ಳೋರ್ಗು.
ಅಕ್ಕಿ ಬೆಳೆದವನಿಗೆ ಒಂದು ಐವತ್ತು ರೂಪಾಯಿ ವರ್ಷ ಪೂರ್ತಿ ಇದ್ದರೆ ಒಳ್ಳೆಯದು. ಅಕ್ಕಿ ತರೋದು ಮೂವತ್ತು ರೂಪಾಯಿಗೆ, ಇಲ್ಲಿ ಮಾರೋದು ಎಂಬತ್ತು ರೂಪಾಯಿಗೆ, ಬೆಳೆದವನಿಗೇನು ಸಿಗಲ್ಲ.
ಹೌದು.
ಈಗ ಈ ಅಕ್ಕಿ ಎಲ್ಲಿ ಹೋಗ್ತಾ ಇದೆ? ಎರಡು ಕೆ ಜಿ, ಆ ಎರಡು ಕೆ ಜಿ ರೀಪಾಲಿಶ್ ಆಗಿ ನಮಗೆ ಬರ್ತಾಯಿದೆ ಎಪ್ಪತ್ತು ರೂಪಾಯಿಗೆ. ಇದೆಲ್ಲ ತಡೆಗಟ್ಟಿದ್ರೆ ತುಂಬ ಒಳ್ಳೆಯದು. ಆಮೇಲೆ ಈ ಗ್ರೀನ್ ಕಾರ್ಡು ಈ ಇದೆಲ್ಲ ತುಂಬ ಇದೆ, ಅದನ್ನು ಕಂಟ್ರೋಲ್ ಮಾಡಬೇಕು. ಕಾರ್ ಇಟ್ಟಿರೋರ್ಗೂ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇರೋರ್ಗೂ ಗ್ರೀನ್ ಕಾರ್ಡ್ ಕೊಟ್ಟಿದ್ದಾರೆ. ಅದೆಲ್ಲನೂ ನೋಡ್ಬಿಟ್ಟು ಇವನು income tax sir Aadhaar link ಯಾಕೆ ಮಾಡ್ತಾಯಿಲ್ಲ ಸರ್ ಇವರು? ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈ ಅವರು ಕಾರ್ಡ್ಗೆ ಆಧಾರ್ ಲಿಂಕ್.
ಹ್ಞೂ
ಈಗ ನಿಮಗೆ ಆಧಾರ್ ಲಿಂಕು ಒಂದು ಡ್ರೈವಿಂಗ್ ಲೈಸೆನ್ಸ್ ತೊಗೊಂಡ್ರು ಆಧಾರ್ ಲಿಂಕ್ ಕೇಳ್ತಾರೆ, ಇನ್ನೊಂದು ಬ್ಯಾಂಕಿಗೆ ಹೋದರೂ ಆಧಾರ್ ಲಿಂಕ್ ಕೇಳ್ತಾರೆ.
ಹೌದು,
ಅದೇ ನೀವು ರೇಷನ್ ಕಾರ್ಡ್ಗೆ ಆಧಾರ್ ಲಿಂಕ್ ಮಾಡಿ ನಿಮ್ಗೆ ಅಲ್ಲೇ ಸಿಗುತ್ತೆ, ಡೀಟೇಲ್ಸ್ ಸಿಗುತ್ತೆ, ಯಾರು ಬಲಾಢ್ಯರು, ಯಾರು ಇದು, ಎಷ್ಟು ಕಾರ್ಡ್ ಇದೆ, ಎಷ್ಟು ಬೋಗಸ್ ಇದೆ ಅಂತ ಸಿಗುತ್ತೆ.
ಎಲ್ಲ ಡೀಟೇಲ್ಸ್ ಸಿಕ್ಬಿಡುತ್ತಲ್ಲ.
ಆಧಾರ್ ಯಾಕೆ ಲಿಂಕ್ ಮಾಡಲ್ಲ? ಅದಕ್ಕೆ ಅವೆಲ್ಲ ಮಾಡ್ಬೇಕು ಸರ್. ಡೆವಲಪ್ಮೆಂಟ್ ಮಾಡಿದ್ರೆ ಮೋದಿ ಮಾಡಿದ್ರೆ ಆಗುತ್ತೆ. ಬಟ್ ಆ ಒಬ್ಬರ ಕೈಲೇ ಎಲ್ಲನೂ ನಾವು ಹೇಳೋಕ್ಕಾಗಲ್ಲ, ನಮ್ಮವರು ಒಳ್ಳೆಯವರಾಗಬೇಕು, ಅದು ತುಂಬ ಒಳ್ಳೆಯದಾಗತ್ತೆ ಸರ್ ನಮಗೆ.
ಅವರು ತೋರಿಸೋ ದಾರಿನಲ್ಲಿ ಅಟ್ಲೀಸ್ಟ್ ನಡೆಯುವಂಥವ್ರು ಜನ ಆಗಬೇಕು.
ಖಂಡಿತ ಖಂಡಿತ ಸರ್.
ಹ್ಞೂ,
ನಾನ್ ಕರಪ್ಟಿವ್ ನಾನ್ ಕರಪ್ಷನ್ ಇದ್ದರೆ ತುಂಬ ಅನುಕೂಲ ಆಗ್ತದೆ ಸರ್. ಇನ್ನು ಮುಂದೆ ಏನು ನೋಡೋಣ, ಇನ್ನು ಮುಂದೆ ಐದು ವರ್ಷದಲ್ಲಿ ಏನು ಮಾಡಿಕೊಡ್ತಾರೆ ನೋಡೋಣ. ಒಳ್ಳೆಯದಾಗಲಿ sir.
thank you sir.
Jai Hind, Jai Karnataka.